ಅಂಕೋಲಾ ತಾಲೂಕಿನ ಪುರಸಭೆ ವ್ಯಾಪ್ತಿಯ ಶಿರಕುಳಿಯಲ್ಲಿ ವೃದ್ಧೆಯ ಮನೆಯ ಕಿಟಕಿಗೆ ತಗಡನ್ನು ಹೊಡೆದು ಗಾಳಿ ಬೆಳಕು ಬರದೇ ಇರುವ ಹಾಗೆ ಮಾಡಿದ ಭೂಪ. ಸ್ಥಳಕ್ಕೆ ಅಧಿಕಾರಿಗಳ ದೌಡು. ವೃದ್ಧೆಯ ನೆರವಿಗೆ ಹೋದ ಮಾನವ ಹಕ್ಕುಗಳ ರಕ್ಷಣಾ ಪರಿಷತ್ ಸದಸ್ಯರು. ಅಂಕೋಲಾ ತಾಲೂಕಿನ ಪುರಸಭೆ ವ್ಯಾಪ್ತಿಯ ಶಿರಕುಳಿಯಲ್ಲಿ ಅರವತ್ತೈದು ವರ್ಷ ವಯೋವೃದ್ಧ ಮಹಿಳೆ ಜ್ಯೋತಿ ಜಯರಾಮ ಶೆಟ್ಟಿ ಎಂಬುವರು ತಮ್ಮ ಸ್ವಂತ ಮನೆಯಲ್ಲಿ ವಾಸ ಮಾಡುತ್ತಿದ್ದು, ಜ್ಯೋತಿ ಜಯರಾಮ್ ಶೆಟ್ಟಿ ಅವರು ಯಾವುದೋ ಕೆಲಸಕ್ಕೆ ದೂರದ ಊರಿಗೆ ಹೋದಾಗ ಇವರು ಇಲ್ಲದನ್ನು ಗಮನಿಸಿದ ಪಕ್ಕದ ಮನೆ ನಿವಾಸಿ ಗೋಪಾಲ ಸುಬ್ರಯ್ಯ ಶೆಟ್ಟಿ ಹಾಗೂ ಮಗ ಸುರೇಶ ಗೋಪಾಲ ಶೆಟ್ಟಿ ಇವರು ಸೇರಿಕೊಂಡು ವೃದ್ಧೆಯ ಮಲಗುವ ಕೋಣೆ ಹಾಗೂ ಗ್ಯಾಸ್ ಸಿಲಿಂಡರ್ ಇರುವ ಅಡುಗೆ ಕೋಣೆಯ ಕಿಟಕಿಗೆ ಏಕಾಏಕಿ ಕಬ್ಬಿಣದ ತಗಡನ್ನು ಹಾಕಿ ಗಾಳಿ ಬೆಳಕು ಬರದಿರುವ ಹಾಗೆ ಮಾಡಿದ್ದು, ತನ್ನ ಮನೆಯೊಳಗೆ ಬೆಳಕು ಮತ್ತು ಗಾಳಿ ಬರದಿರುವ ಕಾರಣ ಉಸಿರಾಟದ ಸಮಸ್ಯೆಯಿಂದ ಬಳಲಿ ಹತ್ತಿರದ ಅಂಕೋಲ ಪೊಲೀಸ್ ಠಾಣೆಗೆ ತೆರಳಿ ಪಕ್ಕದ ಮನೆ ನಿವಾಸಿ ತಂದೆ ಮಗನ ವಿರುದ್ಧ ಅಂಕೋಲಾ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದರು ಎನ್ನಲಾಗಿದೆ. ಸದರಿ ಪ್ರಕರಣದ ಬಗ್ಗೆ ಪೊಲೀಸ್ ಅಧಿಕಾರಿಗಳು ಹಾಗೂ ಪುರಸಭೆ ಮುಖ್ಯಾಧಿಕಾರಿಗಳು ಎಷ್ಟೇ ತಿಳಿ ಹೇಳಿದರೂ ಆತ ತನ್ನ ಹಠ ಬಿಡದೆ ಅದೇ ಬುದ್ಧಿ ಮುಂದುವರಿಸಿದ್ದಾನೆ. ವೃದ್ಧೆಯು ಅಂಕೋಲಾದ ಜೆಎಂಎಫ್ಸಿ ನ್ಯಾಯಾಲಯದ ತಾಲೂಕು ಕಾನೂನು ಸೇವಾ ಸಮಿತಿಯಲ್ಲಿ ದೂರಿಸಲ್ಲಿಸಿದ್ದು, ಮುಂದೆ ಯಾವ ರೀತಿಯ ಕಾನೂನು ಕ್ರಮ ಆಗುವುದು ಎಂದು ಕಾದು ನೋಡಬೇಕಾಗಿದೆ.
ನೀನು ಮಾತಾಡಲ್ಲ, ನೀನು ಅರ್ಥ ನೀನು ಅರ್ಥ. ನೀನು
ಬಾಗರ್
ನೀನು ಮಾತಾಡ.
ಬಾಗರ್.
ಹೋಗ. ನೀನು ಮಾತಾಡಲ್ಲ.